Hi guys.
A1, A2.
ನೀನೇನೆ ನನ್ನವರೆಂದು.
All right, we'll see what we can do for you, okay?
Hi friends, ನಮಸ್ತೆ. Welcome back to ShreeAdhya Kannada Vlogs from USA. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ.
A3, A3. I need to open. Hi guys.
A1, A2 ಎತ್ಕೊಂಡ್ರ.
ಇದು ಭಾನುವಾರ ಬೆಳಗ್ಗೆ. ಹಿಂದಿನ ದಿನ ಹ್ಯೂಸ್ಟನ್ಗೆ ಟ್ರಿಪ್ಗೆ ಹೋಗಿದ್ವಿ ಅಲ್ಲ, ಸೊ ಲೇಟಾಗಿ ಬಂದು ಮಲ್ಕೊಂಡು ಮತ್ತೆ ಬೆಳಗ್ಗೆ ಲೇಟಾಗಿ ಎದ್ದು ಸ್ಯಾಲಡ್ ತಿಂದ್ಬಿಟ್ಟು ಇವಾಗ ಸ್ಲೈಡ್ನ ಫಿಕ್ಸ್ ಮಾಡ್ತಾ ಇದ್ದೀವಿ. ಮಳೆ ಚಳಿ ಗಾಳಿಲೆಲ್ಲ ಓಡಾಡಿ ಬಂದಿದ್ದಕ್ಕೆ ಅವತ್ತು ಒಂದಿನ ಮಾತ್ರ ಆದ್ಯನ್ಗೆ ಸ್ವಲ್ಪ ಕೋಲ್ಡ್ ಇತ್ತು. ಅದಾದಮೇಲೆ ಸಾಯಂಕಾಲ ಹಂಗೆ ಹೊರಟೋಗಿತ್ತು ಅಂತಲೇ ಹೇಳ್ಬೋದು.
I want to help.
ಬಂಗಾರ ನಿನ್ನಷ್ಟುದ್ದನೇ ಇದೆಯಲ್ಲ ಬಂಗಾರ ಸ್ಲೈಡು.
ಹೌದು, ಅವಳಿಗೆ ಸ್ಲೈಡ್, ನನ್ನ ಮಾತ್ರ ಸ್ಲೈಡ್ ಅಲ್ಲ.
A1.
A1 ಎತ್ಕೊಂಡ್ರ.
ಇದು A1.
ಎಲ್ಲಿ ಕಾಣಿಸ್ತಿದ್ಯಾ?
ಅದೇ ಬಂತೀನಿ ನೋಡಿ, ನೀನು ಬಾ.
Okay, ma.
A2, A1. Cover.
ಬೆಳಗ್ಗೆನೇ ಸ್ಯಾಲಡ್ ಮಾಡಿದ್ದಿದ್ರಿಂದ ಆದ್ಯ ತಿಂದಿರಲಿಲ್ಲ. ಸೊ ವಾಂಗಿಬಾತಾದರೂ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಅದನ್ನೇ ಓಡಾಡ್ಕೊಂಡು ತಿಂತಾಯಿದ್ಲು. ಅಷ್ಟರಲ್ಲಿ 12 ಗಂಟೆ ಆಗೋಗ್ತಿತ್ತು. ಇನ್ನು ನಮಗೆಲ್ರಿಗೂ ಕಾಫಿ ಇಟ್ಟಿದ್ದೆ. ಚಳಿ ಇದ್ದಿದ್ದರಿಂದ ಎಲ್ಲರೂ ಜಾಕೆಟ್ಸ್ ಎಲ್ಲ ಕವರ್ ಮಾಡಿಕೊಂಡು ಹೊರಗಡೆ ಫಿಕ್ಸ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ತುಂಬ ಕಷ್ಟ ಇತ್ತು ಅವತ್ತು, ಆದರೂ ಕೂಡ ಮಕ್ಕಳು ಆಟ ಮಾಡ್ತಾ ಇದ್ರಲ್ವ ಅನ್ನೋದಕ್ಕೋಸ್ಕರ ಎಲ್ಲ ನೀಟಾಗಿ ಫಿಕ್ಸ್ ಮಾಡ್ತಿದ್ದಾರೆ. ಹಾಗೆ ನೆಲದ ಮೇಲೆ ನೋಡಿದ್ರಿ ಅನ್ಸುತ್ತೆ, 1 2 3 4 ಅಂತೆಲ್ಲ ಬರ್ಕೊಂಡು ಆಟ ಆಡ್ತಾಯಿದ್ರು. ನಾವು ಚಿಕ್ಕ ವಯಸ್ಸಲ್ಲಿ ಕುಂಟಬಿಲ್ಲೆ ಆಡ್ತಾ ಇದ್ವಿ ಅಲ್ಲ, ಅದನ್ನು ಮಕ್ಳಿಗೂ ಹೇಳ್ಕೊಟ್ಟಿರೋದ್ರಿಂದ ಅವರಿಬ್ಬರು ಕೂಡ ಆಟ ಆಡ್ತಾ ಇರ್ತಾರೆ. ತುಂಬ ಇಷ್ಟ ಅವ್ರಿಗೆ. ನಾನು ಹೋಗಲಿಲ್ಲ, ಸ್ವಲ್ಪ ಹೊತ್ತು ಹೋಗೋದು, ವಿಡಿಯೋ ಮಾಡ್ಕೊಂಡು ಬರೋದು ಅಷ್ಟೇ ಮಾಡ್ತಿದ್ದೆ. ನಾನೇನು ಅಷ್ಟೊಂದು ಹೆಲ್ಪ್ ಮಾಡಲಿಲ್ಲ, ಯಾಕಂದರೆ ಅಡುಗೆ ಮಾಡಬೇಕಾಗಿತ್ತು ಮಧ್ಯಾಹ್ನಕ್ಕೆ. ಮಶ್ರೂಮ್ ಇತ್ತು, ಕಾಸ್ಕೋಯಿಂದ ತೊಗೊಂಡು ಬಂದಿದ್ವಿ ಅಲ್ಲ, ಸೊ ಫ್ರೆಶ್ ಆಗಿದ್ದಾಗಲೇ ಮಾಡಿಬಿಡೋಣ ಅಂತ. ಆದ್ಯ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಓದ್ತಾ ಇದ್ಲಲ್ವ, ಸೊ ನಂಗೆ ತುಂಬ ಇಷ್ಟ ಆಗಿ ಹಾಗೆ ವಿಡಿಯೋ ಶೇರ್ ಮಾಡಿದೆ. ನಾನಿಲ್ಲಿ ಮಶ್ರೂಮ್ ಕರಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಸ್ಪೆಷಲಾಗಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಪ್ಲೇಟಲ್ಲಿ ಒಗ್ಗರಣೆಗೆ ಚಕ್ಕೆ, ಲವಂಗ, ಅನಾನಸು, ಪಲಾವ್ ಎಲೆ, ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಎಲ್ಲ ಸ್ಪೈಸಸ್ ಇದೆ. ಹಾಗೆ ಗೋಡಂಬಿ ಕೂಡ ನೀರಲ್ಲಿ ಸ್ವಲ್ಪ ನೆನೆಸಿಟ್ಟಿದ್ದೀನಿ, ರುಬ್ಬದಕ್ಕೆ ಬೇಕು. ಇಲ್ಲಿ ಮಶ್ರೂಮ್ಗೆ ಉಪ್ಪು, ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಮಾಡೋಣ ಅಂತ.
ಈ ವೆದರಲ್ಲಿ ಅಮೃತವರ್ಷಿಣಿ ಮೂವಿ ಸಾಂಗ್ಸ್ನ ಕೇಳ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ರಿಪೀಟೆಡಾಗಿ ಹಾಕ್ತಿದ್ದೀನಿ ಅಂತಲೇ ಹೇಳ್ಬೋದು ಈ ನಡುವೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಡಾಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದೆ. ಎಣ್ಣೆ ಕಾಯ್ದಿದ್ದಾದಮೇಲೆ ಎಲ್ಲ ಸ್ಪೈಸಸ್ ಎಲ್ಲ ಹಾಕಿ ಇವಾಗ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಒಂದ್ಸರಿ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ನಮ್ಮ ಮನೇಲಿ ಈರುಳ್ಳಿ ಎಲ್ರಿಗೂ ಇಷ್ಟ. ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಕೆಲವು ಡಿಶಸ್ಗೆ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಜಾಸ್ತಿ ಹಾಕಿದ್ದೀನಿ. ಮಶ್ರೂಮ್ ಕೂಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅಂತ ಹೇಳ್ಬೋದು. ಮಶ್ರೂಮ್ ಯಾಕಷ್ಟು ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಲಾಸ್ಟ್ ಟೈಮು ನಾನು ಕಾಸ್ಕೋಯಿಂದ ಇದೇ ಥರ ಫುಲ್ ಪ್ಯಾಕ್ ಮಶ್ರೂಮ್ ತೊಗೊಂಡು ಬಂದಿದ್ದೆ. ಮಾಡ್ದಿರಾ ಅದು ಹಾಗೆ ಹಾಳಾಗೋಯ್ತು. ಗೊತ್ತಲ್ವ, ಅದು ಫ್ರೆಶ್ ಆಗಿದ್ದಾಗಲೇ ಮಾಡಬೇಕು. ಫುಲ್ ಸ್ಮೆಲ್ ಬಂದು ಬಿಸಾಕ್ತೆ, ತುಂಬ ಬೇಜಾರಾಗ್ತಾಯಿತ್ತು. ಯಾಕಂದರೆ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಲ್ವಾ, ಹಾಳು ಮಾಡಿದ್ರೂ ಹೊಟ್ಟೆ ಉರಿಯುತ್ತೆ. ಇನ್ನೊಂದು ಕಡೆ ಇಲ್ಲಿ ಮಿಕ್ಸಿ ಜಾರಲ್ಲಿ ಗೋಡಂಬಿ ಮತ್ತು 2 ಟೊಮೆಟೊ ಹಾಕ್ಬಿಟ್ಟು ನೀಟಾಗಿ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಬೇಕು. ಗೋಡಂಬಿ ನೆನೆಸಿದ್ರೆ ತುಂಬ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಇಲ್ಲಿ ಈರುಳ್ಳಿ ಕೆಂಪಗಾದ್ಮೇಲೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಒಂದ್ಸರಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನಾನು ಇನ್ನೊಂದು ಸರಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಮ್ಯಾರಿನೇಟ್ ಮಾಡಿದ್ದೀನಿ, ಯಾಕಂದರೆ ಮಶ್ರೂಮ್ಗೆ ಖಾರ ಹಿಡಿಬೇಕು ಅನ್ನೋದಕ್ಕೋಸ್ಕರ. ನಾನಿಲ್ಲಿ ಮತ್ತೆ 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ನೀಟಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಬಾಣಲಿಲಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮಶ್ರೂಮ್ನೆಲ್ಲ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಇದಕ್ಕೆ ಹಾಕಿ ಮಾಡೋದು ಒಂಥರ ಟೇಸ್ಟ್ ಬರುತ್ತೆ, ಈ ಥರ ಸೆಪ್ರೇಟಾಗಿ ರೋಸ್ಟ್ ಮಾಡ್ಕೊಂಡು ಮಾಡೋದು ಇನ್ನೊಂದು ಥರ ಟೇಸ್ಟ್ ಬರುತ್ತೆ. ಸೊ ನೀವು ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಇವಾಗ ರುಬ್ಬಿಟ್ಕೊಂಡಿರೋ ಅಂಥ ಗೋಡಂಬಿ ಟೊಮೆಟೊ ಪ್ಯೂರಿನ ಹಾಕಿ ನೀಟಾಗೆಲ್ಲ ಮಿಕ್ಸ್ ಆಗೋವರೆಗೂ ಒಂದ್ಸರಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ತುಂಬ ನೀರು ಹಾಕಿ ಮಾಡ್ತಾಯಿಲ್ಲ, ಸ್ವಲ್ಪ ಸೆಮಿ ಲಿಕ್ವಿಡ್ ಇರಬೇಕು ಅಷ್ಟೇ. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ ಅಂತ ಮಾಡ್ತಾ ಇರೋದು. ಸಾಯಂಕಾಲಕ್ಕೆ ಚಪಾತಿ ಅಥವಾ ದೋಸೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಳಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಕೂಡ ಆಗುತ್ತೆ, ದೋಸೆ ಜೊತೆ ತಿನ್ಬೋದು ಅಂತ ಅಷ್ಟು ಹಾಕಿ ಮಾಡಿದ್ದು. ಹಂಗೆ ಇಟ್ಟರೆ ಮತ್ತೆ ನಾವು ಅಡುಗೆ ಮಾಡೋದಿಲ್ಲ, ಬಟ್ ಈ ಥರ ಮಾಡಿಟ್ರೆ ಖಾಲಿ ಮಾಡ್ತೀವಿ ಅದೊಂದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಕಸೂರಿ ಮೇಥಿ ಆ್ಯಡ್ ಮಾಡ್ತಾ ಇದ್ದೀನಿ. ಕಸೂರಿ ಮೇಥಿ ಒಗ್ಗರಣೆಗೂ ಹಾಕ್ಬೋದು, ಬಟ್ ಅದು ಬೇರೆ ಟೇಸ್ಟ್ ಕೊಡುತ್ತೆ. ಸೊ ಈ ಟೈಮಲ್ಲಿ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಎಸ್ಪೆಷಲಿ ಈ ಟೈಮಲ್ಲಿ, ಕುದಿಯೋ ಟೈಮಲ್ಲಿ ಆ ಸ್ಮೆಲ್ಲೇ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನೀಟಾಗಿ ಒಂದ್ಸರಿ ಕುದ್ದಿದ್ದಾದಮೇಲೆ ಉಪ್ಪು ಫಸ್ಟು ಹಾಕಿರ್ತೀವಿ, ಇನ್ನೊಂದ್ಸರಿ ನೋಡಿಕೊಂಡು, ಯಾಕಂದರೆ ಈ ಕಡೆ ಮಶ್ರೂಮಲ್ಲೂ ಹಾಕಿರ್ತೀವಿ, ಇಲ್ಲೂ ಹಾಕಿದೆ. ಸೊ ಈ ಟೈಮಲ್ಲಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಗೊತ್ತಾಗಲಿಲ್ಲ ಸಡನ್ನಾಗಿ ಈ ಕಡೆ ಬಾಣಲಿ ಸ್ವಲ್ಪ ಹಾಗೆ ಅಲ್ವಾ, ಬೇರೆ ಕಡೆಯಿಂದನೂ ಚೆಲ್ಬಿಡ್ತು. ಹಂಗಾಗಿ ಬರ್ನರ್ ಸ್ವಲ್ಪ ರೆಡ್ಡಾಗಿ ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು. ನನಗೆ ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಗೊತ್ತಾಗಿದ್ದು ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಅವತ್ತು ಏನೋ ಮಶ್ರೂಮ್ ಒಂದು ಪೀಸ್ ಬಿದ್ದೋಯ್ತಾ, ಏನಕ್ಕೆ ಹಿಂಗಾಯಿತು ಅನ್ಕೊತಾ ಇದ್ದೆ, ಬಟ್ ಅದಾದಮೇಲೆ ಸ್ವಲ್ಪ ಸರಿ ಹೋಯಿತು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ನೀರು ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಕರೆಕ್ಟಾಗಿದೆ. ಸೊ ನೀವು ಟ್ರೈ ಮಾಡಿ, ಖಂಡಿತ ಹೇಗೆ ಬಂತು ಅಂತ ನನಗೆ ತಿಳಿಸಿ, ಓಕೆನಾ? ಈ Mushroom Gravy ಅನ್ನದ ಜೊತೆ, ಚಪಾತಿ ಜೊತೆ, ಪರೋಟ ಜೊತೆ, ದೋಸೆ ಜೊತೆ, ಪೂರಿ ಜೊತೆ, ಎಲ್ಲದ್ರ ಜೊತೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಮಶ್ರೂಮ್ ತಿನ್ನಲ್ಲ ಅನ್ನೋರು ಕೂಡ ಖಂಡಿತ ಈ ರೆಸಿಪಿ ಮಾಡಿದ್ರೆ ತಿಂತಾರೆ ಅಂತ ಹೇಳ್ಬೋದು. ಸೊ ಅಡುಗೆ ಎಲ್ಲ ಮುಗಿಸಿ ನಾನಿವಾಗ ಹೊರಗಡೆ ಎಷ್ಟುವರೆಗೂ ಬಂದಿದೆ ಅಂತ ನೋಡೋಕೆ ಹೋಗ್ತಾ ಇದ್ದೀನಿ. ಮಕ್ಕಳಂತೂ ಏನಾದರೂ ಒಂದು ಆ್ಯಕ್ಟಿವಿಟಿ ಕೊಟ್ಟರೆ ಅಷ್ಟು ಖುಷಿಯಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಅವ್ರ ಹ್ಯಾಪಿನೆಸ್. ಪಾಪ ನನ್ನ ಹಸ್ಬೆಂಡ್ ಚಳಿನಲ್ಲಿ ಫುಲ್ ಕಷ್ಟಪಟ್ಟು ಫಿಕ್ಸ್ ಮಾಡಿದ್ರು. ಮಕ್ಕಳು ಜಸ್ಟ್ ಎತ್ಕೊಡೋದು ಅಥವಾ ಏನಾದರೂ ಒಂದು ಸ್ಕ್ರೂ ನಟ್ ಈ ಥರದ್ದೆಲ್ಲ ಕೊಡೋದು, ಆ ಥರದ್ದು ಹೆಲ್ಪ್ ಮಾಡ್ತಿರ್ತಾರೆ ಅಷ್ಟೇ. ಸೊ ಫೈನಲಿ ಆಟ ಆಡೋದಕ್ಕೆ ಸ್ಟಾರ್ಟ್ ಆದರು.
How am I gonna get on this? Yoga.
ಚೆನ್ನಾಗಿದೆ.
It's I'm not scared.
Swing ಎಲ್ಲ ಫಿಕ್ಸ್ ಮಾಡಿದ್ದಾಯಿತು. ನೆಕ್ಸ್ಟು ಸ್ಲೈಡ್ ಒಂದು ಫಿಕ್ಸ್ ಮಾಡಬೇಕು ಅಷ್ಟೇ. ಸೊ ಅಷ್ಟರಲ್ಲಿ ನನ್ನ ಪೆಂಡಿಂಗ್ ಕೆಲಸ ಮಾಡೋಕ್ಕೆ ಹೊರಟೆ. ನೀನೇನೆ ನನ್ನವರೆಂದು ಯಾವಾಗಲೂ ಫಿಕ್ಸು ಕೆಲಸ. ಈ ಚಳಿಲಿ ಪಾತ್ರೆ ತೊಳೆಯೋದು ಎಷ್ಟು ಕಷ್ಟ ಅಲ್ವಾ? ಬಿಸಿನೀರೇನೋ ಬರುತ್ತೆ, ಆದರೂ ಬಿಸಿನೀರಲ್ಲೂ ಪಾತ್ರೆ ತೊಳೆಯೋಕ್ಕಾಗೋದಿಲ್ಲ, ವಾರ್ಮ್ ವಾಟರಲ್ಲಿ ತೊಳಿಬೇಕಾಗತ್ತೆ. ಹಂಗೆ ಸಾಂಗ್ ಬಂತು ಅಂತ ಹೇಳ್ತಿದ್ದೆ, ಸ್ವಲ್ಪ ಕಟ್ ಮಾಡಿ ಹಾಕಿದೆ.
ತಲೆ ಮೇಲೆ ಹಾಕೋ ಅದ್ಯಾ.
ಕೈ ಕಲಸು.
బాయ్.
ಇದು ಹೇಗಿದೆ?
ಬಂಗಾರು ಕೈ ಹುಷಾರು. ಅವಳದ್ದಾನೆ.
ఇంకా జారు కింద వరకు.
Okay.
ಚೆನ್ನಾಗಿದ್ಯಾ ಅದ್ಯಾ?
Super.
ಕೈ ಹುಷಾರು.
ನೀನು ಇಲ್ಲಿ ಬರಬೇಡ, ನೀನು ಅಲ್ಲಿ ಹೋಗಲ್ಲ. ಏ, ನೀನು ಯಾಕೆ ಬರ್ತಿದ್ಯಾ? Can you push me? You can do that yourself.
ಅದು ಅವಳಿಗೆ ಅವಾಗ ನೀನು ಹೇಳಿದ್ದು
Okay, bye.
Same dialogue ಹೊಡೆದಿಲ್ಲ ಅವಳಿಗೆ.
Not too much. More.
బాగుంది కదా ఇది? ఆ? అది బాగుంది కదా?
అవును, పనుకొని బాగుంది.
ఓ.
ಇನ್ನೊಂದು ಎರಡು ಸ್ಟೆಪ್ ಹೈಟ್ ಕೊಡಬೇಕಿತ್ತಲ್ಲ ಅವನೇ ಸ್ವಿಂಗು, ಇದು ಸ್ಲೈಡು.
ಅಮ್ಮ, ಆ ಸ್ಟೂಲ್ ಕೂತ್ಕೊಳ್ಳಿ.
ಪರವಾಗಿಲ್ಲ. ಬೆಳಗ್ಗೆ ಫಿಕ್ಸ್ ಮಾಡೋದಕ್ಕೆ ಶುರು ಆದವರು ಸಾಯಂಕಾಲವರೆಗೂ ಮಾಡ್ತಾಯಿದ್ದಾರೆ. ಇನ್ನು ಊಟಕ್ಕೆ ಒಂದು ಗ್ಯಾಪ್ ತೊಗೊಂಡಿದ್ರು ಅಷ್ಟೇ, ಅದಾದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಚಳಿ ಇನ್ನೂ ಜಾಸ್ತಿ ಆಗಿತ್ತು. ಇನ್ನೂ ಟೈಮು 5 ಗಂಟೆ ಅಷ್ಟೇ, ಆದರೆ ತುಂಬ ಕತ್ತಲೆ ಆಗಿಬಿಟ್ಟಿರುತ್ತೆ 5 ಗಂಟೆ ಅಷ್ಟರಲ್ಲೇ. ಚಳಿ ಜಾಸ್ತಿ ಆಗಿರೋ ಕಾರಣ ಇನ್ನೊಂದ್ಸರಿ ಸಾಯಂಕಾಲದ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ವೀಕೆಂಡ್ ಬಂತು ಅಂತ ಅಂದರೆ ಅದರಲ್ಲೂ ಟ್ರಿಪ್ಪಿಗೆ ಹೋಗಿ ಬಂದ್ವಿ. ಸೊ ನನ್ನ ಡಯಟ್ ಎಲ್ಲ ಫುಲ್ ಸ್ಟಾಪ್ ಆಗಿದೆ, ಮತ್ತೆ ಸ್ಟಾರ್ಟ್ ಮಾಡಬೇಕು. ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
ಇನ್ನೊಂದ್ಸರಿ ಅಕ್ಕ.
My favourite part is that one.
My two favorite parts is that one and that one.
ಹ್ಞೂ, Okay.
And
Slide ಸ್ವಲ್ಪ ಚಿಕ್ಕದಾಯಿತು, ಬಟ್ ಆಫರಲ್ಲಿ ಸ್ವಲ್ಪ ಕಮ್ಮಿಗೆ ಸಿಕ್ತು ಅಂತ ಹೇಳ್ಬಿಟ್ಟು ಬುಕ್ ಮಾಡಿ ತರಿಸ್ಕೊಂಡಿದ್ರು. ಮಕ್ಕಳಂತೂ ದಿನ ಫುಲ್ ಖುಷಿಯಿಂದ ಎಂಜಾಯ್ ಮಾಡ್ತಿರ್ತಾರೆ. ಮತ್ತು next day morning. Hello friends, welcome back to our channel. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಮಕ್ಕಳಿಬ್ರು ಸ್ಕೂಲ್ಗೆ ಹೋದರು, ಅವ್ರನ್ನ ಬಿಟ್ಬಿಟ್ಟು ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಜಾಕೆಟ್ಸ್ ಲಾಸ್ಟ್ ಟೈಮ್ ಕಾಸ್ಕೋಗೆ ಹೋದಾಗ ತೊಗೊಂಡಿದ್ದು, ತುಂಬ ದೊಡ್ಡ ಸೈಜ್ ನನಗೆ. ಆದರೆ ಇದನ್ನು ಹಾಕ್ಕೊಂಡಿದ್ರೆ ಬೆಡ್ಶೀಟ್ ಹಾಕ್ಕೊಂಡಿದ್ದೀನಿ ಮೈ ಮೇಲೆ ಅನ್ನಷ್ಟು ಬೆಚ್ಚಗಿರುತ್ತೆ, ಹಾಗಾಗಿ ರಿಟರ್ನ್ ಕೊಡಲಿಲ್ಲ, ಇಟ್ಕೊಂಡಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು ಹೊರಗಡೆ ಅದು ಗ್ರಾಸ್ ಎಲ್ಲ ಒಣಗೋಗ್ತಾ ಇದೆ. ವಿಂಟರಲ್ಲಿ ಫುಲ್ ಹಾಳಾಗುತ್ತೆ, ಮತ್ತು ಸ್ಪ್ರಿಂಗಲ್ಲಿ ಬರುತ್ತೆ. ಸೊ ಮಕ್ಕಳು ಸ್ಕೂಲ್ಗೆಲ್ಲ ಹೋಗಿದ್ರು. ಮಧ್ಯಾಹ್ನದ ಅಡುಗೆ ನಾನಿಲ್ಲಿ ಸೊಪ್ಪಿನ ಸಾರು ಮಾಡಿದೆ, ಹಾಗೆ ಅನ್ನ ಮತ್ತು ತುಪ್ಪ, ಮೊಸರು. ಸೊ ಈ ಥರ ಅಡುಗೆ ಇವತ್ತು. ಹಾಗೆ ಗಟ್ಟಿ ಮೊಸರು ಹೆಪ್ಪಾಗಿತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಮಕ್ಕಳು ಸ್ಕೂಲಿಂದ ಬಂದರು, ಬರ್ತಿದ್ದಂಗೆ ಸ್ನಾನ ಮಾಡಬೇಕು ಸ್ಕೂಲಿಂದ ಬಂದಮೇಲೆ ಅಲ್ವಾ. ಸೊ ಸ್ನಾನ ಮಾಡೋದಕ್ಕೆ ಮೊದಲು ಯೂನಿಫಾರ್ಮಲ್ಲೇ ಹೋಗ್ಬಿಟ್ಟು ಈ ಥರ ದಿನ ಆಟ ಆಡ್ತಾ ಇರ್ತಾರೆ. ಇಲ್ಲಿ ಬಿಸಿಲು ಕಾಣ್ತಾ ಇರ್ಬೋದು, ಆದರೆ ಚಳಿ ಅಂತೂ ಇರುತ್ತೆ. ಹ್ಯಾಟ್ ಹಾಕೊಂಡು ಹೋಗಿ ಹುಡಿ ಏನಾದರೂ ಹಾಕೊಳ್ಳಿ ಅಂದರೂ ಕೂಡ ಕೇಳೋದಿಲ್ಲ. ನಾನೇ ರೆಡಿ ಮಾಡ್ತೀನಿ ಅದಿಗೆ ಅಂತ ಹೇಳ್ಬಿಟ್ಟು ಇವತ್ತು ಅವಳೇ ರೆಡಿ ಮಾಡಿ ಕೂರಿಸಿರೋಂಥದ್ದು. ನನಗೆ ಬೇಡಮ್ಮ, ನಾನೇ ರೆಡಿ ಮಾಡ್ತೀನಿ ಅಂತ ಕ್ರಿಸ್ಮಸ್ ಪರ್ಫಾರ್ಮೆನ್ಸ್ಗೆ.
Akka, where are you, Akka? You better come now.
ನಾನಂತೂ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಅವ್ರಿಗಿಬ್ರಿಗೂ ತಿನ್ನಿಸ್ಬಿಟ್ಟು 4:15 ಹೋಗಿ ಮಲ್ಕೊಂಬಿಟ್ಟಿದ್ದೆ. 4:15ರಿಂದ 5:15ವರೆಗೂ 1 ಅವರ್ ನಿದ್ದೆ ಮಾಡಿ ಎದ್ದಿದ್ದು. ಇವಾಗ ಟೈಮ್ 5:30, ಆಗಲೇ ಫುಲ್ ಕತ್ಲೆ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಸೊ ಇವಾಗ 6 o'clockಗೆ ಅವಳಿಗೆ ಪರ್ಫಾರ್ಮೆನ್ಸ್ ಇರೋಂಥದ್ದು. ಸೊ ಅವರಪ್ಪನೂ ಬರ್ತೀನಿ ಅಂತ ಹೇಳಿದ್ದಾರೆ ಏನೋ ಅಪ್ರೂಪಕ್ಕೆ, ಹಂಗಾಗಿ
ಅಪ್ಪ ನಿಜ ಹೇಳಿದ್ದಾರೆ. ನಿಜ.
ಯಪ್ಪ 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 ಯಪ್ಪ, ಹೆಂಗೆ ಮಾಡಿದಾಳೆ ನೋಡಿ ಅವ್ರ ಅಕ್ಕ. ಓಕೆ ಫ್ರೆಂಡ್ಸ್, ಬನ್ನಿ ಆದ್ಯನ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
Come on, Shreya.
ಏನು ಖುಷಿಯಾಗಿದ್ದಾಳೆ ನೋಡಿ. All the best Aadya.
Thank you. ಅಪ್ಪ, ಯಾಕೆ ಆ ಕಡೆಗೆ ಕೂತ್ಕೊಂಡಿದ್ದೀರಾ? You green over
ಇದೇ ಗ್ರೀನು ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ಹೌದಾ?
ನಂಗೆ ಆರೆಂಜ್ ಆಮೇಲೆ ಗ್ರೀನ್ ಇಷ್ಟ. Orange, green, blue.
5:45ಗೆ ಎಷ್ಟು ಕತ್ಲೆ ಯಪ್ಪ.
I want that eardrum. That's not the real Santa. I know.
ಇಲ್ಲಿ ಸ್ಯಾಂಟಾಗೆ ಲೆಟರ್ ಬರೀತಾ ಇದ್ದಾರೆ. ಅವರು ಈ ವರ್ಷ ಹೆಂಗಿತ್ತು, ಅವ್ರ ಹೆಸರು, ನೇಮು ಮತ್ತು ಏನೇನು ಬೇಕು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಕ್ರಿಸ್ಮಸ್ಗೆ ಅಂತ ಹೇಳ್ಬಿಟ್ಟು ಬರೆದ್ಬಿಟ್ಟು ಅವ್ರ ವಿಶ್ನ ಇಲ್ಲಿ ಗಿಫ್ಟ್ ಬಾಕ್ಸ್ ಏನಿದೆ ಅದು ಅಲ್ಲಿ ಪೋಸ್ಟ್ ಥರ ಮಾಡಿದ್ರೆ ಸ್ಯಾಂಟ ನಮಗೆ ತಂದ್ಕೊಡ್ತಾರೆ ಅನ್ನೋದಕ್ಕೋಸ್ಕರ ಇನ್ನೊಂದು ಗ್ಲಿಟರು ಅದೆಲ್ಲ ಕೊಟ್ಟಿದ್ದಾರೆ. ಅದು ಬ್ಯಾಕ್ ಯಾರ್ಡಲ್ಲೆಲ್ಲ ಚೆಲ್ಲಿದ್ರೆ ಚಂದ್ರನ ಬೆಳಕಿಗೆ ಫುಲ್ಲು ಶೈನಿಂಗ್ ಹೊಡಿತಾ ಇರುತ್ತಂತೆ. ಸೊ ಸ್ಯಾಂಟ ನಮ್ಮನ್ನು ಫಾಲೋ ಮಾಡ್ಕೊಂಡು ಬಂದು ನಾವೆಲ್ಲಿದ್ದೀವಿ ಅಂತ ಕಂಡುಹಿಡಿದು ಗಿಫ್ಟ್ ಕೊಡ್ತಾರೆ ಅಂತ ಮಕ್ಳಿಗೊಂದು ಆ್ಯಕ್ಟಿವಿಟಿ ಥರ. ಇಲ್ಲಿ ತುಂಬ ದೊಡ್ಡ ಕ್ಯೂ ಇತ್ತು ಅಂತ ಹೇಳ್ಬೋದು ಸ್ಯಾಂಟಾ ಕ್ಲಾಸ್ ಜೊತೆ ಮಕ್ಕಳು ಫೋಟೋ ತೆಗೆಸ್ಕೊಳ್ಳೋದು. ಸೊ ಸ್ಕೂಲಿಂದ ಕೂಡ ಅವರು ಫೋಟೋಗ್ರಾಫರ್ ಕೂತಿದ್ದಾರೆ. ಬೇಕು ಅಂತಂದರೆ ನಾವು ದುಡ್ಡು ಪೇ ಮಾಡಿಬಿಟ್ಟು ಫೋಟೋಸ್ನೆಲ್ಲ ಕಲೆಕ್ಟ್ ಮಾಡ್ಕೊಬೋದು.
Big smiles. 3. Good. Very good.
All right, well, we'll see what we can do for you, okay? Okay. Thank you for coming to see Santa and Mrs. Claus.
Thank you, bye bye.
I sit down. I didn't.
So next ಇವಾಗ ಪರ್ಫಾರ್ಮೆನ್ಸ್ಗೆ ಹೋಗ್ತಾ ಇದ್ದೀವಿ ಆದ್ಯಂದು. ಸೊ ಇಲ್ಲಿ ಈ ಕಡೆ ನೋಡ್ತಾ ಇರ್ಬೋದು, ಫುಲ್ ಕುಕ್ಕೀಸ್ ಎಲ್ಲ ಇಟ್ಕೊಂಡಿದ್ದಾರೆ. ಕುಕ್ಕೀಸ್ ಫಸ್ಟ್ ಒಂದು ಸರಿ ತೊಗೊಂಡಿದ್ರು, ಮತ್ತೆ ಆಮೇಲೆ ತೊಗೊಂಡ್ರು. ಇದೇ ನಾನು ಹೇಳಿದ ಗ್ಲಿಟರು, ಓಟ್ಸ್ ಎಲ್ಲ ಇರುತ್ತೆ, ಅದನ್ನು ಬ್ಯಾಕ್ ಯಾರ್ಡಲ್ಲಿ ಸ್ಪ್ರಿಂಕಲ್ ಮಾಡಬೇಕಂತೆ. ಅದು ಮಕ್ಕಳು ಹಾಕಿದಾಗ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಅದನ್ನು ಹಾಕ್ತಾ ಕ್ರಿಸ್ಮಸ್ ಟೈಮಲ್ಲಿ ಹಾಕ್ತಾರಂತೆ. ಸೊ ಅವಾಗ ಶೇರ್ ಮಾಡ್ತೀನಿ. ಕುಕೀಸ್ ತೊಗೊಂಡ್ರು. ಆದ್ಯ ಫಸ್ಟ್ ಕೊಟ್ಬಿಟ್ಲು ಪರ್ಫಾರ್ಮೆನ್ಸ್ ಇರುತ್ತೆ ಅಂತ, ಬಟ್ ಇನ್ನೂ ಅವಳದು ಸ್ಟಾರ್ಟ್ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ತಿಂದ್ಬಿಟ್ಲು. ಹಾಗೆ ಇದು ಆದ್ಯನ ಪರ್ಫಾರ್ಮೆನ್ಸ್, ಕಿಂಡರ್ ಗಾರ್ಡನ್ ಪರ್ಫಾರ್ಮೆನ್ಸ್. ನಿಮ್ಮಲ್ಲಿ ಯಾರ್ಯಾರಿಗೆ ಇಷ್ಟನೋ ಅವರು ನೋಡಿ, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಇಂಟ್ರೆಸ್ಟ್ ಇಲ್ಲದೆ ಇರೋರು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಬೋರಿಂಗ್ ಆಗುತ್ತೆ ಹಾಗೆ ಹಿಂಗೆ ಅಂತ. ಮಕ್ಕಳು ಪರ್ಫಾರ್ಮೆನ್ಸ್, ನಿಮ್ಮಲ್ಲಿ ಸುಮಾರಷ್ಟು ಜನ ಮಕ್ಕಳು ಪರ್ಫಾರ್ಮೆನ್ಸ್ನ ನೋಡೋದಕ್ಕೆ ತುಂಬಾ ಇಷ್ಟಪಡ್ತೀರಾ. ಹಾಗೆ ಅಮೇರಿಕಾದಲ್ಲಿ ಯಾವ ರೀತಿ ಇರುತ್ತೆ, ಮಕ್ಕಳು ಹೆಂಗೆಲ್ಲ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದನ್ನು ನಾನು ಅವಾಗವಾಗ ಶೇರ್ ಮಾಡ್ತೀನಿ ಅಷ್ಟೇ. ಸೊ ಅಲ್ಲಿ ನೋಡ್ತಾ ಇರ್ಬೋದು ಆದ್ಯನ ಕ್ಲಾಸ್ ಟೀಚರ್ ಅವರು ರೆಡ್ ಕಲರ್ ಟಾಪ್ ಏನು ಹಾಕ್ಕೊಂಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಲು. ನನಗಂತೂ ತುಂಬಾ ಖುಷಿ ಆಗೋಯಿತು.
Putting on this event for us. Thank you very much, PTO. Okay, so I don't know if you noticed about kindergartners, but they're very distracted very easily. So I told them, I made a deal with them. I told them that I would give them a chance to wave at their family, get all that out of their system, and you guys get it all out of your system. Yes, okay, go ahead, waving, hi, hi, yes. Make sure they can see you. All right.
Three, done. Awesome. Good job, parents. Okay. So they have been doing a wonderful job at the rehearsals. So I knew the only thing we had to worry about is a big audience. So I have no problem with people taking pictures at your seat, recording at your seat. We will give
ಏನ್ dance?
ಅಯ್ಯೋ.
Kindergarten, take a bow. Take a bow, kindergarten. Good job. Nice job, nice job. Very awesome audience. Let's wave our parents, say thank you. All right, we hope you enjoyed our little show. And we want to make sure you have plenty of time, look at that, plenty of time to go to all the other activities here.
What? It can't be. Yes, it can. It can.
Okay, we are going to dismiss. Salazar, Salazar.
You like it?
1 Okay, Jenkins.
ಇನ್ನೊಂದು ಕಾಣಿಸ್ತು.
ಏನಾದ್ಯಾ?
Miss Abby said if you didn't finish something, go finish it.
ಹೊರಗಡೆ ಹೋಗೋಣ.
ಹೋಗೋಣ, ಹೊರಡೋಣ.
You like how I did it?
Super ಆಗಿತ್ತು.
Yes, it is.
ಇವ್ರನ್ನ ಕೇಳು ಹೇಗಿತ್ತು ಅಂತ, ನಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ಕೇಳು.
ಚೆನ್ನಾಗಿತ್ತ ಕಮೆಂಟ್ ಶೇರ್ ಮಾಡಿ.
ಕಮೆಂಟಲ್ಲಿ ಶೇರ್ ಮಾಡಿ. ಓಕೆ, ಬಾ ಹೋಗೋಣ. ಸರಿ, ಕಮ್ಮಿ ಸಣ್ಣ ಮಿಸ್ ಪಾಪ ವೇಟ್ ಆದ್ಯಾ?
My car's right there.
ಹೆಂಗಿತ್ತು ಬಂಗಾರು ನಿಮ್ಮ ತಂಗಿ ಪರ್ಫಾರ್ಮೆನ್ಸ್?
ತುಂಬ ಚೆನ್ನಾಗಿದೆ.
ನಂಗೆಲ್ಲಿ?
ಹೆಂಗಿತ್ತು ಹೇಳು, ಅಕ್ಕ ಹೇಳ್ತಾಳೆ ಹಗ್ ಮಾಡ್ಕೊಂಡು.
ತುಂಬ ಚೆನ್ನಾಗಿತ್ತು, ಜೋರಾಗೆ ಮಾಡಿದೆ.
Thank you. Cookie.
Okay.
ನನಗಿಂತ ಅವಳು
ಪಪ್ಪ ಇಲ್ಲಿ ಬರ್ತಾ ಇದೆ ನೋಡು, ನಮ್ಮ ನೋಡಿರುತ್ತೆ.
ಇಲ್ಲಿಂದಲೇ ಬರ್ಬೋದಾಗಿತ್ತು.
All I want for Christmas is I mean, if you didn't finish something, go finish.
ಎಲ್ಲ ಮಾಡ್ಕೊಂಡಿದ್ದೀರ.
ಗ್ಯಾಸ್ ಸ್ಟೇಷನ್ಗೆ ಬಂದಿದ್ದೀವಿ ಪೆಟ್ರೋಲ್ ಹಾಕ್ಸಕ್ಕೆ.
ಎಲ್ಲೆಲ್ಲೋ.
Akka, do you know what? Sorry, Akka, I did 4.
ಆದ್ಯನ್ performance ಅಂತೂ ಇವಾಗವರೆಗೂ ಎಂಜಾಯ್ ಮಾಡ್ತಾ ಇದೀವಿ, ಅಷ್ಟು ಚೆನ್ನಾಗಿತ್ತು, ಸಕ್ಕದಾಗಿ ಮಾಡಿದ್ಲು. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಅವ್ಳು ಹೇಳಿದಾಳೆ ನಿಮ್ಮ ಕಮೆಂಟ್ಸ್ನ ಶೇರ್ ಮಾಡ್ಬೇಕಂತೆ, ನೋಡ್ತಾ ಇದ್ದಾಳೆ ನೋಡಿ.
Your opinion. Wow.
So okay friends, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಅಲ್ಲಿಂದ ಬಂದೆಲ್ಲರೂ ಊಟ ಮುಗಿಸಿದ್ವಿ, ಇವಾಗ ಮಲ್ಕೊಬೇಕು. ಹೇಳು, ಮಾತಾಡು, ಅದೇನೋ ಮಾತಾಡ್ತೀನಿ ಅಂದರೆ.
ಏನಂತೆ? ಸೊ ನೀವು ಇವತ್ತು ನಾನು ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು 5 ಸಾಂಗ್ಸ್ ನೋಡಿದ್ದಾನೆ. ಸೊ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಇಲ್ಲಂತೆ ಬ್ಯಾಡ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ, ಇಲ್ಲಾಂತೆ ಮೀಡಿಯಮ್ ಆಗಿದೆಯಾ ಅಂತ ಕಮೆಂಟಲ್ಲಿ ಹಾಕಿ.
ಓಹೋ, ಓಕೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Like, share, subscribe.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
Bye
Bye, ನಮಸ್ತೆ. ಇಬ್ಬರು ನಮಸ್ಕಾರ ಮಾಡಿ ಹೇಳು.
ನಮಸ್ಕಾರಗೂ.
ಬಾಯ್, ನಮಸ್ತೆ.
ನಮಸ್ಕಾರಗೂ.
ನಮಸ್ಕಾರಗಳು ಹೇಳು.
ನಮಸ್ಕಾರಗೂ ಗಳು.
ಗಳು. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಬಾಯ್. ಇನ್ನು ಆದ್ಯ ಯಾಕೆ ಗ್ರೀನ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ಲು ಅನ್ನೋದಾದರೆ, ಕ್ರಿಸ್ಮಸ್ ಕಲರ್ಸ್ ಯಾವುದಿರುತ್ತೋ red, green, yellow, white, blue, ಇದರಲ್ಲಿ ಯಾವ್ದಾದ್ರು ಹಾಕೊಬೋದಾಗಿತ್ತು. ಸೊ ಹಾಗಾಗಿ ಗ್ರೀನ್ ಹಾಕಿದ್ದೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye bye.